ಗಂಡ ಹೆಂಡತಿ ಹೊಂದಾಣಿಕೆ ಆಗುತ್ತಿಲ್ಲ, ಪ್ರತಿದಿನ ಜಗಳ ಆಡ್ತಾ ಇದ್ದಾರೆ, ಒಂದಕ್ಕೊಂದು ಸಂಬಂಧವೇ ಇಲ್ಲದ ರೀತಿಯಲ್ಲಿ ಒಬ್ಬರು ಕಂಡ್ರೆ ಒಬ್ರಿಗಾಗದೇ ಇರುವ ರೀತಿಯಲ್ಲಿ ಬದುಕುತ್ತಿದ್ದಾರೆ. ಇಂತಹ ಸಮಸ್ಯೆಗಳು ಇದ್ದಾಗ ದಾಂಪತ್ಯ ಕಲಹಗಳಿಂದ ಮುಕ್ತಿಯನ್ನು ಪಡೆಯಬೇಕು ಅನ್ನುವುದಾದರೆ ಮನೆಯ ಏಳಿಗೆ ಆಗಬೇಕು, ಉದ್ಧಾರ ಆಗಬೇಕು, ಯಾವುದೇ ರೀತಿಯ ಕಷ್ಟಗಳು ಇದ್ದರೂ ಕಳೆದು ಹೋಗಬೇಕು, ನರದೃಷ್ಟಿ ದೋಷಗಳಿದ್ರೂ ಪರಿಹಾರ ಆಗಬೇಕು ಅನ್ನುವುದಾದರೆ ಈ ಒಂದು ಪರಿಹಾರ ತಂತ್ರವನ್ನು ಪಂಡಿತ್ ಮಗಳು ತಿಳಿಸಿಕೊಟ್ಟಿರುವ ಹಾಗೆ ನೀವು ಮಾಡಿ ನೋಡಿ, ಸಕಲ ಸಮಸ್ಯೆಗೂ ಪರಿಹಾರ ಅನ್ನುವುದು ಆಗುತ್ತದೆ. ಅದು ಯಾವ ಪರಿಹಾರ, ಹೇಗೆ ಮಾಡಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಿಮ್ಮ ಜೀವನದಲ್ಲಿ ಇಂತಹ ಕಷ್ಟಗಳು ಏನೇ ಇದ್ದರೂ ಶೀಘ್ರ ಮತ್ತು ಶಾಶ್ವತವಾದ ಪರಿಹಾರಕ್ಕಾಗಿ ಪಂಡಿತ್ ಶ್ರೀಗಳಿಗೆ ಒಂದು ಕರೆ ಮಾಡಿ, ಸಕಲ ಸಮಸ್ಯೆಗೂ ಶಾಶ್ವತ ಪರಿಹಾರವನ್ನು ನೀಡುತ್ತಾರೆ. ತುಂಬ ಜನ ಮದುವೆ ಆಗಿರ್ತಾರೆ ನಾಮಕಾವಸ್ಥೆಗೆ. ಮದುವೆಯಾದ ಮೇಲೆ ದಾಂಪತ್ಯದಲ್ಲಿ ಸಾಮರಸ್ಯ ಅನ್ನುವುದೇ ಇರುವುದಿಲ್ಲ. ಒಬ್ಬರನ್ನು ಕಂಡರೆ ಒಬ್ಬರಿಗಾಗುವುದಿಲ್ಲ. ಗಂಡ ಹೆಂಡತಿಯರಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಅನ್ನೋದು ಇಲ್ಲದಿದ್ದಾಗ ದಾಂಪತ್ಯದಲ್ಲಿ ಚೆನ್ನಾಗಿರುವಂತಹ ಸುಖ ಸಂಸಾರ ಹೇಗೆ ತಾನೇ ನಡೆಯಲು ಸಾಧ್ಯ? ಗಂಡ ಹೆಂಡತಿ ಜಗಳ ಉಂಡು ಮಲಗುವ ತನಕ ಅಂತ ಗಾದೆ ಮಾತು. ಆದರೆ ಉಂಡು ಮಲಗಿದ ಮೇಲೆಯೇ ಪ್ರಾರಂಭವಾಗುತ್ತದೆ ಅಂತಂದರೆ ಅದಕ್ಕಿಂತ ಕೆಟ್ಟ ಪರಿಣಾಮದ ಸಮಸ್ಯೆಗಳು ಮತ್ತೊಂದಿಲ್ಲ ಅಂತಲೇ ಹೇಳಬಹುದು. ಇಂತಹ ಸಮಸ್ಯೆಗಳು ಬಂದಾಗ ಮೊದಲು ನೀವು ಅರ್ಧನಾರೀಶ್ವರ ಫೋಟೋವನ್ನು ತಂದು ಪೂಜೆ ಮಾಡಬೇಕು. ದಾಂಪತ್ಯದ ಸುಖದ ಸಂಸಾರಗಳು ನಡೆಯಬೇಕು ಅನ್ನುವುದಾದರೆ ಗಂಡ ಹೆಂಡತಿ ಒಂದು ದೇಹ ಒಂದು ಮನಸ್ಸು ಇದ್ದ ಹಾಗೆ ಇರಬೇಕು. ಒಂದು ಬಿಳಿಯ ದಾರಕ್ಕೆ ಅರಿಶಿಣದ ನೀರನ್ನು ಹಾಕಿ ಅದನ್ನು ಚೆನ್ನಾಗಿ ಕಲಸಿದ ನಂತರ ಅರಿಶಿಣದ ದಾರವನ್ನಾಗಿ ಸಂಪೂರ್ಣವಾಗಿ ಮಾರ್ಪಾಡು ಮಾಡಿಕೊಳ್ಳಬೇಕು. ಅದಾದ ಮೇಲೆ ಆ ದಾರವನ್ನು ಅರ್ಧನಾರೀಶ್ವರ ಫೋಟೋಗೆ ಸುತ್ತಿ ಗಂಟು ಹಾಕಿ ಕಟ್ಟಬೇಕು. ಒಂದು ಪೂಜೆಯ ಮಂತ್ರವನ್ನು ಹೇಳ್ಕೊಡ್ತೀವಿ. ಒಂದು ಪುಸ್ತಕದಲ್ಲಿ ಆ ಮಂತ್ರವನ್ನು ಬರೆದಿಟ್ಕೊಳ್ಳಿ. ಮಂತ್ರ ಹೀಗಿದೆ: ಓಂ ನಮೋ ನಮಃ ಅರ್ಧನಾರೀಶ್ವರಾಯ ನಮೋ ನಮಃ. ಈ ಮಂತ್ರವನ್ನು 108 ಬಾರಿ ಹೇಳಬೇಕಾಗತ್ತೆ. ಒಂದು ರುದ್ರಾಕ್ಷಿಯ ಮಾಲೆ ಹಿಡಿದು ಮಂತ್ರವನ್ನು ಹೇಳುತ್ತಿರುವಾಗ ಮನಸ್ಸಿನಲ್ಲಿ ಮನೆಯ ಕಷ್ಟಗಳು, ದಾಂಪತ್ಯದಲ್ಲಿ ಸಮಸ್ಯೆಗಳು, ಗಂಡ ಹೆಂಡತಿ ಅನ್ಯೋನ್ಯವಾಗಿರಬೇಕು ಅಂತ ಹೇಳಿಕೊಂಡು ಸಂಕಲ್ಪ ಸಹಿತ ಈ ಮಂತ್ರವನ್ನು ಹೇಳಿ ಪೂಜೆ ಮಾಡಬೇಕು. ಪೂಜೆಯ ನಂತರ 108 ಬಾರಿ ಹೇಳಿದ ಬಳಿಕ ಅರ್ಧನಾರೀಶ್ವರ ಫೋಟೋಗೆ ಕಟ್ಟಿರುವಂತಹ ಆ ಹಳದಿ ದಾರವನ್ನು ತೆಗೆದು ನಿಮ್ಮ ಗಂಡನ ಕೈಗೆ ಕಟ್ಟಬೇಕು ಅಥವಾ ಹೆಂಡತಿಯ ಕೈಗೆ ಕಟ್ಟಬೇಕು. ಇದ್ಯಾವುದೂ ಮಾಡೋದಕ್ಕೆ ಸಾಧ್ಯವಿಲ್ಲದಿದ್ದರೆ ಮಂಚದ ಕೆಳಗಡೆ ಅಥವಾ ಹಾಸಿಗೆಯ ಕೆಳಗಡೆ ಆ ದಾರವನ್ನು ಇಡಬೇಕು. ವಾರದಲ್ಲಿ ಒಂದು ದಿವಸ ಈ ರೀತಿ ಮಾಡಿ ದಾಂಪತ್ಯ ಜೀವನ ಸುಧಾರಿಸುತ್ತದೆ, ಒಳ್ಳೆಯದಾಗುತ್ತೆ. ನಿಮ್ಮ ಸಮಸ್ಯೆಗಳು ಏನೇ ಇದ್ದರೂ, ಇಂತಹ ಕಷ್ಟಗಳು ಇದ್ದರೂ ಪಂಡಿತ್ ಶ್ರೀ ಮಂಜುನೆ ಒಂದು ಕರೆ ಮಾಡಿ ಪರಿಹಾರವನ್ನು ಹೇಳುತ್ತಾರೆ.